ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ PR. ಏನಪ್ಪ ಇವನು ಸಡನ್ ಆಗಿ ಗೇಮಿಂಗ್ ಚಾನಲ್ ಯೂಸ್ ಮಾಡ್ತಾ ಇದ್ದಾನೆ, ಈಗ ಸಡನ್ ಆಗಿ ಬಿಗ್ ಬಾಸ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದೀರಾ. ಸೊ ಇದೇ ಭಾನುವಾರ ಬಿಗ್ ಬಾಸ್ ನ ಗ್ರ್ಯಾಂಡ್ ಫಿನಾಲೆ ಇದೆ. ಸೊ ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿ, ಎಂಜಾಯ್ ಮಾಡಿ. ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಗಿಲ್ಲಿ. ಸೊ ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಇರ್ತಾರೆ ಸೊ ಮಾಡಿ. ಗಿಲ್ಲಿಗೆ ಏನಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಅವರು ಒಂದು ಹಳ್ಳಿಯಿಂದ ಬಂದು ಸ್ವಂತ ಅವ್ರ ಕಾಲ್ ಮೇಲೆ ನಿಂತ್ಕೊಂಡು, ಸೊ ಅವ್ರ ಪರಿಶ್ರಮ, ಅವ್ರ ಕಾಮಿಡಿ ಅವ್ರನ್ನ ಎಷ್ಟು ಮಟ್ಟಕ್ಕೆ ತಂದಿದೆ. ಸೊ ಏನ್ ಹೇಳ್ಬೇಕು ಅಂದ್ರೆ TRP king ಅಂತಾನೆ ಹೇಳ್ಬೋದು. ಸೊ ಒಂದು ಚಾನೆಲ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗೋದಂದ್ರೆ ಸುಲಭ ಅಲ್ಲ. ಅದು ಆ ವ್ಯಕ್ತಿಯಿಂದ ಆಗಿದೆ, ಆ ಹುಡುಗನಿಂದ ಆಗಿದೆ. ಸೊ ಸಪೋರ್ಟ್ ಮಾಡಿ, ಗೆಲ್ಸಿ ಅಂತ ಹೇಳ್ತಾ, ಇವತ್ತು ನಾನು ಏನಕ್ಕಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ವೋಟಿಂಗ್ ಲೈನ್ಸ್ ಓಪನ್ ಆಗಿದೆ, ವೋಟಿಂಗ್ ರಿಸಲ್ಟ್ಸ್ ಕೂಡ ಬರ್ತಾ ಇದೆ. ಡೈಲಿ ವೈಸ್ ವೋಟಿಂಗ್ ರಿಸಲ್ಟ್ ಬರುತ್ತೆ. ಸೊ ಇವತ್ತು ಹೇಳ್ತೀನಿ, ನಾಳೆ 99% ಯಾರು ಗೆಲ್ತಾರೆ ಅಂತ ಕನ್ಫರ್ಮ್ ಆಗುತ್ತೆ. ಸೊ ಬಲ್ಲ ಮೂಲಗಳಿಂದ, ಸೊ ಅಲ್ಲಿ ಏನ್ ಹೇಳ್ಬಾರ್ದು ಆದ್ರೂ ಹೇಳ್ತಾ ಇದೀನಿ. ಸೊ ವೋಟಿಂಗ್ ಲೈನ್ ಅಲ್ಲಿ ಏನ್ ಇದ್ ಮಾಡ್ತಾರೆ, ಸೊ ಅವ್ರ ಕಡೆಯಿಂದ ನಾನು ವೋಟಿಂಗ್ ಲೈನ್ಸ್ ತರಿಸ್ತಾ ಇದ್ದೀನಿ. ಸೊ ನಾನು ಏನ್ ಹಾಕಿದ್ದೀನಿ ತಮ್ನೈಲ್ ಕೆಳಗಡೆ ಟ್ಯಾಗ್ ಲೈನ್ ಏನ್ ಹಾಕಿದ್ದೀನಿ, ತಮ್ನೈಲ್ ಏನ್ ಹಾಕಿದ್ದೀನಿ ಅಂದ್ರೆ, ಸೊ ಗಿಲ್ಲಿ ಗೆಲ್ತಾರ ಇಲ್ವಾ, ಲಾಸ್ಟ್ ಮೂಮೆಂಟ್ ಅಲ್ಲಿ ಏನ್ ಈ ತರ ಆಗಿದೆ ಅಂತ ಹಾಕಿದ್ದೀನಿ. ಏನಕ್ಕೆ ಅಂದ್ರೆ ವೋಟಿಂಗ್ ಲೈನ್ ಆ ತರ ಇದೆ. ಸೊ ಈಗ ಟಾಪ್ 6 ಕಂಟೆಸ್ಟೆಂಟ್ ಇದ್ದಾರೆ. ಸೊ ಟಾಪ್ 6 ಅಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಿದ್ದಿದೆ, ಎಷ್ಟೆಷ್ಟು ವೋಟಿಂದ ಲೀಡ್ ಇದ್ದಾರೆ ಅನ್ನೋದನ್ನ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನಗೂ ಮಾಡಿ. ಸೊ ಭಾನುವಾರ ಬೆಳಗ್ಗೆ 10 ಗಂಟೆವರೆಗೂ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ರವಿವಾರ ಬೆಳಗ್ಗೆ 10 ಗಂಟೆವರೆಗೂ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಒಬ್ಬೊಬ್ರು 99 ವೋಟ್ ಮಾಡಬಹುದು. ನಿಮ್ಗೆ ಯಾರು ಫೇವರೇಟ್ ಕಂಟೆಸ್ಟೆಂಟ್ ಇರ್ತಾರೆ ಎಲ್ರಿಗೂ ಮಾಡ್ಬೋದು ಅಂತ ಹೇಳ್ತಾ, ಸೊ ನನ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ, ನಾನು ತಗೊಂಡಿದ್ದೀನಿ. ಸೊ ವೋಟಿಂಗ್ ಲೈನ್ಸ್ ಏನಿರುತ್ತೆ ಅಂತ ನಾನು 6 ಇಂದಾನೆ ಹೇಳ್ಕೊಂಡ್ ಬರ್ತೀನಿ. ಸೊ ಟಾಪ್ ಹೋಗಲ್ಲ, ಗೊತ್ತಾಗತ್ತೆ ನಿಮ್ಗೆ ಗಿಲ್ಲಿ ಗೆಲ್ತಾರ ಇಲ್ವಾ ಅಂತ. ಸೊ ನಾನು 6 ಇಂದಾನೆ ಹೇಳ್ಕೊಂಡ್ ಬರ್ತೀನಿ.
ಓಕೆ, ಟಾಪ್ 6 ಅಲ್ಲಿ ಯಾರಿದ್ದಾರೆ ಅಂದ್ರೆ ಧನುಷ್ 76,08,161 ವೋಟ್ಸ್, 76,08,161 ವೋಟ್ಸ್ ಗಳಿಸಿದ್ದಾರೆ. ಅದು ನೆಕ್ಸ್ಟ್ ಟಾಪ್ 5 ಯಾರು ಬರ್ತಾರೆ ಅಂದ್ರೆ ರಘು ಅವ್ರು ಬರ್ತಾರೆ. ಧನುಷ್ ಅವ್ರಿಗಿಂತ 8,29,650 ವೋಟ್ಸ್ ಲೀಡಲ್ಲಿದ್ದಾರೆ. 8,29,650 ವೋಟ್ಸ್ ಲೀಡಲ್ಲಿದ್ದಾರೆ. ಅಪ್ರಾಕ್ಸಿಮೇಟ್ ಹೇಳಬೇಕು ಅಂದ್ರೆ ಅವರು ಗಳಿಸಿರೋ ವೋಟ್ಸ್ ಏನಂದ್ರೆ 84,37,811 ವೋಟ್. ಸೊ ಈ ಫಿಗರ್ ಇನ್ನೂ ಚೇಂಜ್ ಆಗುತ್ತೆ, ಈ ಗ್ರಾಫ್ ಇನ್ನೂ ಚೇಂಜ್ ಆಗುತ್ತೆ. ಸೊ ನೈಟ್ ಒಂದು ರಿಸಲ್ಟ್ ಬರುತ್ತೆ. ಶುಕ್ರವಾರ ನೈಟ್ 11:30 12 ಗಂಟೆಗೆ ಒಂದು ವೋಟಿಂಗ್ ಲೈನ್ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಸೊ ಅದ್ರಲ್ಲಿ ಗೊತ್ತಾಗುತ್ತೆ. ಸೊ ನಾನು 7:30 8 ಗಂಟೆ ರಿಸಲ್ಟ್ ನಾನು ನಿಮ್ಮ ಮುಂದೆ ತಂದು ಕೊಡ್ತಾ ಇರೋದು. ಇನ್ನ ನಾಲ್ಕನೇ ಸ್ಥಾನದಲ್ಲಿ ಸೊ ಇದೇನಿದೆ ನಾಲ್ಕನೇ ಸ್ಥಾನ, 3, 4, 5 ಈ ಮೂರು ಸ್ಥಾನಗಳು ವೋಟ್ ಮಾತ್ರ ಪಾಯಿಂಟ್ ಸಮಥಿಂಗ್ ಅಲ್ಲಿ ಇರುತ್ತೆ. ಸೊ ರಘು ಅವ್ರದ್ದು 84,37,811 ಓಟು. ಅಶ್ವಿನಿ ಅವರ ಜಾಸ್ತಿ ಇದ್ರಲ್ಲಿಲ್ಲ, 97,110 ಓಟ್ಗಳಿಂದ ಲೀಡಲ್ಲಿದ್ದಾರೆ. ಜಾಸ್ತಿ ಇಲ್ಲ, ಹೇಳ್ತಾ ಇದ್ದೀನಿ, 97,110 ಓಟಿಂದ ಲೀಡಲ್ಲಿದ್ದಾರೆ. ಅವರು ಗಳಿಸಿದ ಒಟ್ಟು ಮೊತ್ತ, ಒಟ್ಟು ವೋಟ್ಸ್ 85,34,921 ವೋಟ್ಸ್. ಹೇಳ್ತಾ ಇದ್ದೀನಿ, 85,34,921 ವೋಟ್ಸ್. ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಅಶ್ವಿನಿ ಅವರು. ಇನ್ನ ಮೂರನೇ ಸ್ಥಾನ ಬಂದು ಬಹುತೇಕ ಕಮ್ಮಿ ವೋಟ್ಸ್ ಅಲ್ಲಿ ಇರೋದೆ, ಜಾಸ್ತಿ ಏನಿಲ್ಲ, ಕಮ್ಮಿ ಅಂದ್ರೆ ಕಮ್ಮಿ ಓಟಿಂದ. ಅಪ್ರಾಕ್ಸಿಮೇಟ್ ಅಂದ್ರೆ ಒಂದು 10,000-20,000 ಓಟಲ್ಲಿ ಅಷ್ಟೇ ಅವ್ರ ಮುಂದೆ ಲೀಡಲ್ಲಿ ಇರೋದು ಕಾವ್ಯ. ಸೊ ಕಾವ್ಯ ಅವ್ರು ಗಳಿಸಿರೋದು ಟೋಟಲ್ 85,54,159 ವೋಟ್ಸ್, 85,54,159. ಸೊ ಕಾವ್ಯ ಅವ್ರಿಗೂ ಅಶ್ವಿನಿ ಅವ್ರಿಗೂ ನೆಕ್ ಟು ನೆಕ್ ಫೈಟ್ ಇದೆ. ಸೊ ಅಶ್ವಿನಿ ಅವ್ರು ಗಳಿಸಿರೋದು 85,34,921 ವೋಟ್ಸ್. ಸೊ ಕಾವ್ಯ ಅವ್ರು ಗಳಿಸಿರೋದು 85,54,159 votes. So neck to neck fight ಇದೆ. ಈಗ ಆಲ್ರೆಡಿ ಈಗ ನಿಮ್ಗೆ ಗೊತ್ತಾಗಿರ್ಬೋದು ಸೆಕೆಂಡ್ ಸ್ಲಾಟ್ ಅಲ್ಲಿ ಯಾರಿದ್ದಾರೆ, ಫಸ್ಟ್ ಅಲ್ಲಿ ಯಾರಿದ್ದಾರೆ ನಾನು ಆಲ್ರೆಡಿ ಗೊತ್ತಿದೆ, ನಾನು ಹೇಳಕ್ಕೆ ಇದ್ದಿಲ್ಲ. ಸೊ ವೋಟಿಂಗು ಹೇಳ್ತಾ ಇದ್ದೀನಿ, ಇಷ್ಟು ಸೀಸನ್ ಅಲ್ಲಿ ಆಗಿ ಇದೊಂದು ಈ ಸೀಸನ್ ಅಲ್ಲಿ ರೆಕಾರ್ಡ್ ಬೇಕಾಗತ್ತೆ.
ಸೊ ಈಗೇನ್ ಪ್ರೋಗ್ರಾಮ್ ನಡೀತಾ ಇದೆ, ಆ ಪ್ರೋಗ್ರಾಮ್ ಅಲ್ಲಿ ರೆಕಾರ್ಡ್ ಬ್ರೇಕ್ ಆಗುತ್ತೆ ವೋಟಿಂಗ್ದು. ಜನ ಹಬ್ಬ ಮಾಡ್ತಾರೆ. ಎರಡನೇ ಸ್ಥಾನದಲ್ಲಿ ಬಂದು ರಕ್ಷಿತಾ. ಕಾವ್ಯ ಅವರಿಂದ ರಕ್ಷಿತಾ ಅವರು 1,62,56,067 ಓಟಿಂದ ಲೀಡಲ್ಲಿದ್ದಾರೆ. 1,62,56,067 ಓಟಿಂದ ಲೀಡಲ್ಲಿದ್ದಾರೆ. ಅವರು ರಕ್ಷಿತಾ ಅವರು ಟೋಟಲ್ ವೋಟ್ಸ್ ತಗೊಂಡಿರೋದು 1,91,79,826 ವೋಟ್ಸ್. 1,91,79,826 ವೋಟ್ಸ್. ಆ ಹುಡುಗಿ ಕರಾವಳಿಯಿಂದ ಬಂದು, ಸೊ ಮದ್ರಾಸಿಂದ ಕರ್ನಾಟಕಕ್ಕೆ ಬಂದು ಕರ್ನಾಟಕದಲ್ಲಿ ಯೂಟ್ಯೂಬ್ ಚಾನೆಲ್ ಮಾಡಿ, ಸೊ ಅವ್ರದ್ದೇ ಆದ ಒಂದು ಇದು ಮಾಡಿ, ಸೊ ಏನು ಹೇಳ್ಬೋದು, ಪಾಪ ಆ ಹುಡುಗಿ ಸ್ಟ್ರಗಲ್ ಪಟ್ಟಿದ್ದಾರೆ, ಜನ ಇಷ್ಟಪಡ್ತಾ ಇದ್ದಾರೆ ಅನ್ನೋಕೆ ಇದೇ ಉದಾಹರಣೆ. ಸೊ ನಮ್ಗೆ ಹೆಮ್ಮೆ ಆಗತ್ತೆ. ಸೊ ನಮ್ ಯೂಟ್ಯೂಬ್ ಫ್ಯಾಮಿಲಿಯಿಂದ ಒಬ್ರು ಆಯ್ಕೆ ಆಗಿ, ಸೋಷಿಯಲ್ ಮೀಡಿಯಾದಿಂದ ಒಬ್ರು ಆಯ್ಕೆ ಆಗಿ, ಸೊ ಅಲ್ಲಿ ಆ ಲೆವೆಲ್ಗಿದ್ದಾರೆ ಅಂದ್ರೆ ಹೆಮ್ಮೆ ಅಂತಾನೆ ಹೇಳ್ಬೋದು. ಇನ್ನ ಫೈನಲ್ ವೋಟಿಂಗ್ ಲೀಡಿಂಗ್ ಇರೋದು, ಅವ್ರ ಹತ್ರನೂ ಹೋಗಕ್ ಚಾನ್ಸೇ ಆಗಲ್ಲ ಗುರು. ಇಲ್ಲಿ ಹತ್ರ ಹೋಗಕ್ ಚಾನ್ಸೇ ಇಲ್ಲ. ಅವ್ರಿಗೆ ಬಂದಿರೋದು 3,12,00,981 ವೋಟ್. 3,12,00,981 ವೋಟ್ಸ್. ಇದು ಬರೀ ಶುಕ್ರವಾರ ಸಂಜೆ 8 ಗಂಟೆ ರಿಪೋರ್ಟ್ ಅಷ್ಟೇ. ಇನ್ನು ಫೈನಲ್ ರಿಪೋರ್ಟ್ ಇದೆ, ನಾಳೆ ಸಂಜೆ ಎಕ್ಸಾಕ್ಟ್ ರಿಪೋರ್ಟ್ ಬರುತ್ತೆ. ಸೊ ಯಾರು ಗೆಲ್ತಾರೆ ಯಾರು ಗೆಲ್ಲಲ್ಲ, ಬಟ್ ಭಾನುವಾರ ಬೆಳಗ್ಗೆವರೆಗೂ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ದಯವಿಟ್ಟು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳು ದಯವಿಟ್ಟು ಹೋಗಿ ವೋಟ್ ಮಾಡಿ ಅಂತ ಹೇಳ್ತಾ, ಕ್ರೇಜ್ ಮಾತ್ರ ಗಿಲ್ಲಿ ಮಾತ್ರ ಚಿಂದಿದೆ ಗುರು. ಗಿಲ್ಲಿ ಅವರು ಒಂದು ಪಾಯಿಂಟ್ ಹೇಳ್ತಾರೆ ಶೋಲಿ, ಸೊ ನಾನ್ ಗೆದ್ರೆ ಮಳವಳ್ಳಿಲಿ ಮತ್ತೆ ಮದ್ದೂರಲ್ಲಿ ಕಟ್ಔಟ್ ಹಾಕ್ಸಿರ್ತಾರೆ ಅಂತ. ಬಟ್ ಅವ್ರಿಗೆ ಗೊತ್ತಿಲ್ಲ, ಇಡೀ ಕರ್ನಾಟಕನೇ ಅವ್ರ ಹತ್ರ ಅವರಿಂದ ಇದೆ. ಕರ್ನಾಟಕ ಇರ್ಲಿ, ವಿದೇಶದಲ್ಲೂ ಅವ್ರ ಹೆಸರು ಹರಿದಾಡ್ತಿದೆ. ಸೊ ಈ ತರ ಕ್ರೇಜು ನಾನು ಇದುವರೆಗೂ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ಲಿ ಯಾರ್ದು ನೋಡಿಲ್ಲ. ಏನ್ ಸೀಸನ್ ನಡೆದಿದೆ, 12 ಸೀಸನ್ಸ್, ಸೊ 12 ಸೀಸನ್ಗಳಲ್ಲಿ ಯಾರ್ದು ನಾನು ನೋಡಿಲ್ಲ. ಮುಂದೆ ನೋಡಕ್ ಆಗುತ್ತಾ ಆಗಲ್ಲ ಅನ್ನೋದು ಗೊತ್ತಿಲ್ಲ. ಸೊ ಹೇಳ್ತಾ ಇದ್ದೀನಿ, ಅವರು ಲೀಡಿಂಗ್ ಅಲ್ಲಿ ಇರೋದು 3,12,00,981 ವೋಟ್ಸ್ ಇಂದ ಲೀಡಲ್ಲಿದ್ದಾರೆ. ಸೊ ನನ್ಗೇನಿದೆ ಅಂದ್ರೆ ಈಗ 3, 4, 5 ಏನಿದೆ, 1, 2 ಮಾತ್ರ ಬಿಗಿದೆ. ಸೊ ಅಲ್ಲಿ ಹತ್ರ ಕೂಡ ಬರಕ್ ಚಾನ್ಸ್ ಇಲ್ಲ ಗುರು.
ರಕ್ಷಿತಾ ಅವ್ರದ್ದು ಇವತ್ತು ನೈಟ್ ಏನ್ ರಿಸಲ್ಟ್ ಬರುತ್ತೆ, ಮೇ ಬಿ 2 ಕೋಟಿ ಕ್ರಾಸ್ ಆಗತ್ತೆ. ಅದು 2 ಕೋಟಿ ಕ್ರಾಸ್ ಆಗುತ್ತೆ. ಗಿಲ್ಲಿ ಅವ್ರದ್ದು 3.5 ಲಕ್ಷ ಕ್ರಾಸ್ ಆಗ್ಬೋದು. ಇನ್ನು ಕಾವ್ಯ ಅವ್ರದ್ದು ಬಂದು 1 ಕೋಟಿ ದಾಟ್ಬೋದು. ಇರೋದೇ ಈಗ ಕಾವ್ಯ, ಅಶ್ವಿನಿ, ರಘು. ರಘು ಅವ್ರಿಗೂ ಕಾವ್ಯ ಅಶ್ವಿನಿ ಅವ್ರಿಗೂ ವ್ಯತ್ಯಾಸ ಇಲ್ಲ. ರಘು ಅವರು ಮೂರನೇ ನಾಲ್ಕನೇ ಸ್ಥಾನಕ್ಕೆ ಬರ್ಬೋದು, ಇಲ್ಲ ಅಶ್ವಿನಿ ಅವರು ಮೂರನೇ ಸ್ಥಾನಕ್ಕೆ ಬಹುತೇಕ ನಿಯರೆಸ್ಟ್ ಇದ್ದಾರೆ, ಮೂರನೇ ಸ್ಥಾನಕ್ಕೆ ಬರೋ ಸಾಧ್ಯತೆ ಇದೆ. ಆದ್ರೂ ಗುರು ಈ ಸೀಸನ್ ಮಾತ್ರ ಚಿಂದಿ ಇದೆ ಗುರು. ನಾನಂತೂ ತುಂಬಾ ಫಿದಾ ಆಗಿದ್ದೀನಿ. ನೋಡೋಣ, ಕಾದ್ ನೋಡೋಣ ಯಾರು ಗೆಲ್ತಾರೆ. ನಮ್ಮ ಆಸೆ ಗಿಲ್ಲಿನ ಗೆಲ್ಲಿ ಅಂತ. ಗಿಲ್ಲಿ ಹತ್ರನೂ ಯಾರು ಹೋಗಕ್ ಚಾನ್ಸ್ ಆಗ್ತಿಲ್ಲ. ಸೊ ಈ ಸೀಸನ್ ಗಿಲ್ಲಿದೆ ಅವ ಅಂತಾನೆ ಹೇಳ್ತಾ. ಸೊ ಈಗಲೂ ಫೈನಲ್ ಹೇಳ್ತಾ ಇದ್ದೀನಿ, ಸೊ ರೌಂಡ್ ಆಫ್ ಮಾಡಿ ಹೇಳ್ತಾ ಇದ್ದೀನಿ. ಧನುಷ್ ಅವ್ರಿಗೆ 76 ಲಕ್ಷ, ರಘು ಅವ್ರಿಗೆ 84 ಲಕ್ಷ, ಅಶ್ವಿನಿ ಅವರು 85 ಲಕ್ಷ, ಕಾವ್ಯ ಅವ್ರದ್ದು 85 ಲಕ್ಷ, ರಕ್ಷಿತಾ ಅವ್ರದ್ದು 2 ಕೋಟಿ, ಗಿಲ್ಲಿ ಅವ್ರದ್ದು 3 ಕೋಟಿ ಕೋಟಿಯಿಂದ ಲೀಡಲ್ಲಿದ್ದಾರೆ. ಸೊ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ದಯವಿಟ್ಟು ಆಯ್ಕೆ ಮಾಡೋದು ನಿಮ್ ಕೈಲೇ ಇದೆ. ಸೊ ಗಿಲ್ಲಿ ಏನಕ್ಕೆ ಗೆಲ್ಲಬೇಕು ಅಂತ ಹೇಳಿದ್ರೆ, ಒಂದು ಹಳ್ಳಿಯಿಂದ ಅವ್ರ ಸಿಟಿ ಬಂದು ಒಂದು ಲೈಟ್ ಮ್ಯಾನ್ ಕೆಲಸ ಮಾಡಿ, ಒಂದು ಸೆಟ್ ಬಾಯ್ ಕೆಲಸ ಮಾಡಿ, ಅವ್ರದೇ ಓನ್ ಕಾಮಿಡಿ, ಪ್ರಾಪರ್ಟಿ ಕಾಮಿಡಿಯಿಂದ ಅವರೇ ಕ್ಲಿಕ್ ಆಗಿ, ಈಗಲೂ ಹೇಳ್ತೀನಿ ಗುರು, ಯಾವುದೇ ಚಾನೆಲ್ ಆದ್ರೂ ಆ ಲೆವೆಲ್ಗೆ ಇಟ್ಟಿದಾರನ್ನ. ಇಲ್ಲಿ ಇದಾರೆ ಅಂದ್ರೆ ಆ ಶೋ ಮಾತ್ರ TRP ಕಿತ್ಕೊಂಡು ಹೋಗುತ್ತೆ. ಒಂದು ಚಾನೆಲ್ ಕೆಳಗಡೆಯಿಂದ ಮೇಲಕ್ಕೆ ತರಕ್ಕೆ ಒಳ್ಳೆ ಹೆಸರು ಇದೆ. ಆ ಹುಡುಗ ಬೆಳೆದ್ರೆ ಮುಂದೆ ತುಂಬಾ ಫ್ಯೂಚರ್ ಇದೆ. ಸೊ ಇಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅಲ್ಲಿರೋರೆಲ್ಲ ತುಂಬಾ ಶ್ರಮ ಪಟ್ಟೆ ಮಾಡ್ತಾ ಇದ್ದಾರೆ. ಅಂತ ಹುಡುಗಿ ಹೈದರಾಬಾದಿಂದ ಕರ್ನಾಟಕಕ್ಕೆ ಬಂದು, ಕರ್ನಾಟಕದಿಂದ ತಿರ್ಗಾ ಹೈದರಾಬಾದ್ಗೆ ಹೋಗಿ ಸೊ ಆ ತರ ಮಾಡ್ತಿದ್ದಾರೆ. ಬಟ್ ಕರಾವಳಿ ಸೈಡ್ ಹುಡುಗಿ ಇಷ್ಟು ಮಟ್ಟಿಗೆ ಹೆಸರು ಮಾಡಿದಾರದು ನಾನೆಲ್ಲೂ ನೋಡಿಲ್ಲ, ನೋಡೋದು ಇಲ್ಲ. ಆದ್ರೆ ಒಳ್ಳೆ ಹೆಸರಿದೆ. ದಯವಿಟ್ಟು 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 ವೋಟ್ ಮಾಡಿ, ಸಪೋರ್ಟ್ ಮಾಡಿ. ಬಹುತೇಕ ನನ್ಗೆ ಪ್ರಕಾರ ಸೀಸನ್ ವಿನ್ ಆಗೋದು ಗಿಲ್ಲಿ. ಸೆಕೆಂಡ್ ರನ್ನರ್ ಅಪ್ ಬಂದು ರಕ್ಷಿತಾ, ಸೆಕೆಂಡ್ ರನ್ನರ್ ಅಪ್ ಬಂದು ಅಶ್ವಿನಿ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಈ ವೋಟಿಂಗ್ ಕನ್ಫರ್ಮ್ ಅಲ್ಲ, ಹೇಳ್ತಾ ಇದ್ದೀನಿ, ಈ ವೋಟಿಂಗ್ ಕನ್ಫರ್ಮ್ ಅಲ್ಲ. ಇನ್ನು ನಾಳೆ ನೈಟ್ ಇದೆ. ನಾಳೆ ಏನ್ ಬಹುತೇಕ ರಿಸಲ್ಟ್ಸ್ ಗೊತ್ತಾಗುತ್ತೆ, ಅದು 100% ರಿಸಲ್ಟ್ ಇರುತ್ತೆ. ಹೆಚ್ಚು ಕಮ್ಮಿ ಆಗುತ್ತೆ, ಬೆಳಗ್ಗೆ 10 ಗಂಟೆವರೆಗೂ ಇದೆ.
ಈ ವೋಟಿಂಗ್ ಲೈನ್ ಅಲ್ಲಿ ಏನಾರ ಇದಾಗಿ ಶೋ ಏನಾರ ಇದಾಯ್ತು ಅಂದ್ರೆ ಸೊ ನೋಡೋದೇ ಬಿಟ್ಬಿಡ್ಬೇಕು ಅನ್ಸುತ್ತೆ. ನೋಡೋದ, ಇನ್ನೂ ಟೈಮ್ ಇದೆ ಗಿಲ್ಲಿ ಗೆಲ್ತಾರೆ ಅಂತ. ಸೊ ಶೇರ್ ಮಾಡಿ ವಿಡಿಯೋನ, ಬಹುತೇಕ ಜನಕ್ಕೆ ರೀಚ್ ಆಗ್ಲಿ, ಸೊ ವೋಟಿಂಗ್ ಇನ್ನೂ ಜಾಸ್ತಿ ಆಗ್ಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮತ್ತೆ ನಾಳೆ ಸಿಗ್ತೀನಿ. ಸೊ ಫೈನಲ್ ವೋಟಿಂಗ್ ಇಂದ ರಿಸಲ್ಟ್ಸ್ ಬರ್ತೀನಿ, ಬಟ್ ಅದನ್ನೇ ಕನ್ಫರ್ಮ್ ಅಂತ ಹೇಳಲ್ಲ. ಬಲ್ಲ ಮೂಲಗಳಿಂದ ಸೊ ವೋಟಿಂಗ್ ರಿಸಲ್ಟ್ಸ್ ತರಿಸಿರೋದು. 98% ಅದೇ ಕನ್ಫರ್ಮ್ ಇರುತ್ತೆ, ಇನ್ 2% ಮಾತ್ರ ಡೌಟ್ ಇರುತ್ತೆ. 98% ಅದೇ ರಿಸಲ್ಟ್ಸ್ ಕನ್ಫರ್ಮ್ ಇರುತ್ತೆ. ಸೊ ಅಲ್ಲಿ ತನಕ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಶೇರ್ ಮಾಡಿ, ನಿಮ್ಗಾದಷ್ಟು ನಿಮ್ಗೆ ಎಷ್ಟು ತನಕ ಆಗುತ್ತೆ ಅಷ್ಟು ಜನಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so thank you so much ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much, take care, bye ಅಂತ ಹೇಳ್ತಾ ಗಿಲ್ಲಿ ವೋಟ್ ಮಾಡಿ.